ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಿಎಂಆರ್ಸಿಎಲ್ ವಿರುದ್ಧ ವಿದ್ಯಾರ್ಥಿಗಳು ಅಸಮಾಧಾನ. ಪರ್ಪಲ್ ಲೈನ್ ಕೆಲ ನಿಲ್ದಾಣಗಳಲ್ಲಿ ನಿತ್ಯ ಟೋಕನ್ ಪಡೆಯೋದಕ್ಕೆ ಹರಸಾಹಸ. 15 ನಿಮಿಷ ಹೋಗುವ ಪ್ರಯಾಣ ಇದೀಗ 1.5 ಗಂಟೆ. ಮೆಟ್ರೋ ಟೋಕನ್ಗಾಗಿ ಅರ್ಧ ಗಂಟೆ ಕಾಯಬೇಕು. ದಿನದಿಂದ ದಿನಕ್ಕೆ ಮೆಟ್ರೋ ಪ್ರಯಾಣಿಕರ ಓಡಾಟ ಜಾಸ್ತಿ ಆಗ್ತಾ ಇದೆ. ಸಿಬ್ಬಂದಿಗಳ ಕೊರತೆಯಿಂದ ತೊಂದರೆ ಆಗುತ್ತಿದೆ ಅಂತಿರುವ ವಿದ್ಯಾರ್ಥಿಗಳು. ಇದರಿಂದ ಸಿಟಿಯ ವಿದ್ಯಾರ್ಥಿಗಳು ಕ್ಲಾಸ್ಗಳು ಮಿಸ್ ಮಾಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣ. ಪ್ಲಾಟ್ಫಾರ್ಮ್ಗಳಲ್ಲಿ ಸಿಬ್ಬಂದಿಗಳೇ ಇರಲ್ಲ. ಸದ್ಯ ಪರಿಸ್ಥಿತಿ ಬಿಎಂಟಿಸಿ ಬಸ್ನಲ್ಲಿ ಬೇಗ ಹೋಗ್ಬಿಡ್ತೀವಿ. ಬಿಎಂಆರ್ಸಿಎಲ್ ಇದರ ಬಗ್ಗೆ ಗಮನ ಹರಿಸಬೇಕು ಎಂದು ಒತ್ತಾಯ. ವರದಿ ಡಾಕ್ಟರ್ ಜ್ಯೋತಿ, ತುಮಕೂರು, ವಿವ ನ್ಯೂಸ್ ಕನ್ನಡ.
ಇದು ನೋಡಿ ಮೆಟ್ರೋ ಸ್ಟೇಷನ್ ಲೈನು ನೀವು ನೋಡ್ತಿರ್ಬೋದು. ನಾನು ಏನಕ್ಕೆ ಯಾಕೆ ಈ ಕಡೆ ಹೋಗ್ತಾ ಇದ್ದೀನಿ ಅಂತ ಒಳ್ಳೆ ಪ್ರಶ್ನೆ ಅದು. ಮೆಟ್ರೋ ಸ್ಟೇಷನ್ ಆ ಕಡೆ ಇದೆ ಎಂಟ್ರೆನ್ಸ್, ಅದು ನಾನು ಯಾಕೆ ಈ ಕಡೆ ಹೋಗ್ತಾ ಇದ್ದೀನಿ ಅಂದರೆ ಕ್ಯೂ ಎಷ್ಟು ದೊಡ್ಡದಿದೆ ಅಂದರೆ ಎರಡು ಲೈನ್ ಆಗಿದೆ, ಎರಡು ಲೈನಲ್ಲಿ ಹೋಗ್ತಾ ಇದ್ದೀನಿ.